ನಿಮ್ಗೆಲ್ಲರಿಗೂ ದುಡ್ಡು ಬೇಕಾ ಬೇಡವಾ? ಪ್ರತಿಯೊಬ್ಬರಿಗೂ ಸಮಸ್ಯೆ ಇರೋದು ದುಡ್ಡಲ್ಲೇ ತಾನೆ. ಪ್ರತಿಯೊಬ್ಬ ಮನುಷ್ಯನಿಗೂ ಇರೋದು ದುಡ್ಡಲ್ಲೇ ಸಮಸ್ಯೆ ಇರತಕ್ಕಂಥದ್ದು. ಹಾಗಾದ್ರೆ ದುಡ್ಡು ಬೇಡ ಅನ್ನೋರು ಯಾರು ಇಲ್ಲ. ದುಡ್ಡನ್ನ ನಾವು ಯಾಕೆ ಬೇಡ ಅನ್ನಲ್ಲ ಒಂದ್ ಪ್ರಶ್ನೆ. ಯಾಕೆ ನಮ್ಮ ಹತ್ರ ದುಡ್ಡು ಬರೋದಿಲ್ಲ? ಯಾರಾದ್ರೂ ಹೇಳ್ತೀರಾ ಯಾಕೆ ದುಡ್ಡು ಬೇಡ ಅಂತ ಹೇಳಲ್ಲ ನಾವು? ದುಡ್ಡು ಬರೀ ಗೌರವಕ್ಕಷ್ಟೇ ಅಲ್ಲ, ಬೇಸಿಕ್ ನೆಸೆಸಿಟಿ ದುಡ್ಡು ಅನ್ನೋದು. ದುಡ್ಡಿದ್ರೇನೆ ಬದುಕಕ್ ಆಗೋದು, ದುಡ್ಡಿಲ್ಲ ಅಂತಂದ್ರೆ ನಾವು ಬದುಕಕ್ ಆಗೋದಿಲ್ಲ. ಆದ್ರೆ ಆ ದುಡ್ಡು ನಮಗ್ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ನಾವೇನ್ ತಪ್ಪು ಮಾಡ್ತಾ ಇದೀವಿ, ಏನ್ ಕರ್ಮ ಮಾಡಿದೀವಿ? ದುಡ್ಡನ್ನು ತಗೊಳ್ಳುವಾಗ್ಲೂ ಅಥವಾ ಕೊಡುವಾಗ್ಲೂ ಅಥವಾ ಅದನ್ನ ಎಣಿಸುವಾಗ್ಲೂ ಅಥವಾ ಅದ್ರ ವಿಚಾರವನ್ನ ಮಾತಾಡುವಾಗ್ಲೂ ನಾವ್ ಯಾವ ರೀತಿ ನಡ್ಕೊಂತಾ ಇದೀವಿ, ಅಲ್ಲಿ ಏನ್ ತಪ್ಪಾಗ್ತಾ ಇದೆ, ಯಾಕೆ ನಾವ್ ಅದನ್ನ ಆಕರ್ಷಣೆ ಮಾಡ್ತಾ ಇಲ್ಲ, ದುಡ್ಡನ್ನ ಆಕರ್ಷಣೆ ಮಾಡೋದು ಹೇಗೆ, ದುಡ್ಡನ್ನ ನಾವು ಬಳಸ್ಬೇಕಾದ್ರೆ ಯಾವೆಲ್ಲ ತಪ್ಪುಗಳನ್ನ ಮಾಡ್ತಾ ಇದೀವಿ ಅದನ್ನ ತಿಳ್ಕೊಳ್ಬೇಕು. ಹಣವನ್ನ ಆಕರ್ಷಿಸೋದು ಹೇಗೆ, ಅದನ್ನ ಗೌರವದಿಂದ ಯಾವ ರೀತಿ ನೋಡ್ಬೇಕು, ಅದನ್ನ ಪ್ರೀತಿಯಿಂದ ಯಾವ ರೀತಿ ಬಳಸ್ಬೇಕು, ಮತ್ತೆ ಅಲ್ಲಿ ಮಾಡ್ತಿರ್ತಕ್ಕಂತಹ ತಪ್ಪುಗಳನ್ನ ತಿಳ್ಕೊಂಡು ಆ ತಪ್ಪುಗಳು ಆಗ್ದಿದ್ದಂಗೆ ನಾವು ಹೆಂಗ್ ನೋಡ್ಕೊಳ್ಬೇಕು, ಮನೆಯಲ್ಲಿರ್ತಕ್ಕಂಥ ಯಾವ ಯಾವ ವ್ಯಕ್ತಿಗಳು ಯಾರ್ಯಾರೆಲ್ಲ ಅದ್ರ ಬಗ್ಗೆ ಅಸಡ್ಡೆಯಿಂದನೋ ಮೂರ್ಖತನದಿಂದನೋ ಅಥವಾ ಅಹಂಕಾರದಿಂದನೋ ಹೇಗೆ ಆ ದುಡ್ಡನ್ನ ನೋಡ್ತಾರೆ, ಭಗವಂತ ಕೊಟ್ಟಿದ್ರಲ್ಲಿ ಯಾವ ರೀತಿ ಅದ್ರ ವಿಚಾರವನ್ನ ಅವ್ರು ತಗೊಳ್ತಾ ಇದ್ದಾರೆ, ಅಲ್ಲಿ ಬರ್ತಕ್ಕಂತ ವಿಚಾರಗಳು ಏನು, ಬಳಸ್ತಕ್ಕಂತ ರೀತಿನಲ್ಲಿ ಯಾವ ರೀತಿ ತಪ್ಪಾಗುತ್ತೆ, ಯಾಕೆ ಲಕ್ಷ್ಮಿ ನಮ್ಮ ಮೇಲೆ ಕೋಪ ಮಾಡ್ಕೊಳ್ತಾರೆ, ಯಾಕೆ ನಾವ್ ಇಷ್ಟೆಲ್ಲ ದುಡಿದ್ರು ಸಹ ಒಂದು ರೀತಿನಲ್ಲಿ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದಿಲ್ಲ, ತೃಪ್ತಿ ಅನ್ನೋದು ಬರ್ತಾ ಇರೋದಿಲ್ಲ ನಮ್ಮ ಹತ್ರ ಇರೋ ದುಡ್ಡಿನಲ್ಲಿ. ಇರೋದ್ರಲ್ಲಿ ಹೇಗ್ ಬದುಕಬಹುದು ನಾವು, ಯಾಕದು ಸಾಧ್ಯ ಆಗ್ತಾ ಇಲ್ಲ, ಯಾಕೆ ನಾವ್ ಇನ್ವೆಸ್ಟ್ ಮಾಡಿದ್ದು ದುಡ್ಡೆಲ್ಲ ವಾಪಸ್ ಬರಲ್ಲ, ಯಾರಿಗಾದ್ರೂ ಸಾಲ ಕೊಟ್ರೆ ವಾಪಸ್ ಬರಲ್ಲ, ಏನಾದ್ರೂ ಕೆಲಸ ಮಾಡಕ್ ಹೋದ್ರೆ ಅದು ಸರಿ ಬರ್ತಾ ಇರೋದಿಲ್ಲ, ಏನ್ ತಗೊಳ್ಬೇಕು ಅಂತಂದ್ರೂ ತಗೊಳಕ್ ಆಗ್ತಾ ಇರೋದಿಲ್ಲ. ಇದೆಲ್ಲ ಸಹ ತಪ್ಪುಗಳು ಯಾಕೆ ನಡೀತಾ ಇದೆ? ಹಾಗಾದ್ರೆ ಇದಕ್ಕೆ ಏನ್ ಮಾಡ್ಬೇಕು, ಯಾವ ಮಂತ್ರವನ್ನ ಪಠನೆ ಮಾಡ್ಬೇಕು, ಯಾವ ಸಂಖ್ಯೆಗಳನ್ನ ಬಳಸ್ಕೊಳ್ಬೇಕು, ಆ ತಪ್ಪುಗಳನ್ನ ಹೇಗೆ ತಿದ್ದುಕೊಳ್ಬೇಕು, ಯಾವ ಸಮಯದಲ್ಲಿ ಹಣವನ್ನ ಆಕರ್ಷಣೆ ಮಾಡ್ಬೇಕಂದ್ರೆ ಏನ್ ಅನ್ಕೊಳ್ಬೇಕು, ಹೇಗೆಲ್ಲ ಅದನ್ನ ಬರ್ಮಾಡ್ಕೊಳ್ಬೇಕು, ಆ ಒಳಗಡೆಯಿಂದ ಆ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಕಳಿಸಿ ನಾವು ಹೇಗೆ ಅದನ್ನ ನಾವು ಪಡ್ಕೊಂಡು ನಾವ್ ಅನ್ಕೊಂಡಿದ್ದ ರೀತಿನಲ್ಲಿ ತೃಪ್ತಿಕರವಾದ, ಸಂತೋಷವಾದ, ಸಂಪತ್ ಭರಿತವಾದ ಜೀವನವನ್ನ ಮಾಡ್ಬೇಕು ಅನ್ನೋದನ್ನೆಲ್ಲವನ್ನ ಈ ಹುಣ್ಣಿಮೆ ದಾನದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಯಾರಿಗೆಲ್ಲ ಹಣದ ಅವಶ್ಯಕತೆ ಇದೆ ಅಂತ ಅನ್ಕೊಳ್ತಾರೋ, ಏನೆಲ್ಲ ತಪ್ಪು ಮಾಡ್ತಾ ಇದೀವಿ, ಆ ತಪ್ಪಿನಿಂದ ನಮ್ಗೆ ಏನ್ ಸಮಸ್ಯೆಗಳಾಗ್ತಾ ಇದೆ ಅಂತ ತಿಳ್ಕೊಳ್ಬೇಕು ಅಂತ ಅನ್ಸಿದ್ರೆ, ಮತ್ ಯಾವತ್ತೂ ಆರ್ಥಿಕ ಸಮಸ್ಯೆ ಬರಬಾರ್ದು ಅನ್ನೋದಾದ್ರೆ, ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸಿದಾಗ ಗೊತ್ತಾಗುತ್ತೆ, ಸರಿ ಮಾಡ್ಕೊಳ್ತಾರೆ, ಚೆನ್ನಾಗಿ ಒಳ್ಳೆ ರೀತಿನಲ್ಲಿ ಬದುಕನ್ನ ರೂಪಿಸ್ಕೊಳ್ತಾರೆ. ಇದು ನನ್ನ ನಂಬಿಕೆ. ಯಾಕಂದ್ರೆ ಗೊತ್ತಿಲ್ದೇನೆ ಗೊತ್ತು ಅನ್ಕೊಂಡೇ ಎಷ್ಟೋ ತಪ್ಪುಗಳು ಮಾಡ್ತಾ ಇರ್ತಾರೆ, ಇನ್ನು ಗೊತ್ತಿಲ್ಲದೆ ಇರೋದೇ ಎಷ್ಟೋ ವಿಚಾರಗಳಿರುತ್ತೆ.
ಸಣ್ಣ ಸಣ್ಣ ವಿಚಾರಗಳೇ ಗೊತ್ತಿರೋದಿಲ್ಲ. ದುಡ್ಡನ್ನ ನಾವು ಕೊಡ್ಬೇಕಾದ್ರೆ ಏನ್ ಅನ್ಕೊಳ್ಬೇಕು, ಅದು ಸಾಲ ಕೊಡ್ತಾ ಇರ್ಬೇಕು, ಅಂಗಡಿನಲ್ಲಿ ಕೊಡ್ತಾ ಇರ್ಬಹುದು, ಅಥವಾ ಮನೆಯಲ್ಲಿ ಮಕ್ಕಳು ಕೊಡ್ತಾ ಇರ್ಬೋದು, ಹೆಂಡತಿ ಕೊಡ್ಬೋದು, ಗಂಡನ್ ಕೊಡ್ಬೋದು, ಇನ್ಯಾರಿಗೋ ಕೊಡ್ತಾ ಇರ್ಬೋದು. ಹೇಗ್ ಕೊಡಬೇಕು, ಕೊಡ್ಬೇಕಾದ್ರೆ ಏನ್ ಅನ್ಕೊಳ್ಬೇಕು, ಈ ಸಣ್ಣ ವಿಚಾರ ಯಾರಿಗಾದ್ರೂ ಗೊತ್ತಿರುತ್ತಾ? ಗೊತ್ತಿರೋದಿಲ್ಲ. ಗೊತ್ತು ಮಾಡ್ಕೊಳ್ಬೇಕು. ಇವಾಗ ಅದೆಲ್ಲ ತುಂಬಾ ಮುಖ್ಯ ಆಗಿರುತ್ತೆ. ಈಗ ತಪ್ಪುಗಳು ಎಲ್ಲ ಮಾಡ್ತಾ ಇದೀವಿ, ಆ ವಿಚಾರದಲ್ಲಿ ತಪ್ಪು ಎಲ್ಲಿ ಎಲ್ಲಿ ಇಡುತ್ತಾ ಇದೀವಿ ಅದನ್ನ ತಿಳ್ಕೊಂಡ್ರೆ ನಾಳೆ ಬೆಳಿಗ್ಗೆ ಆ ತಪ್ಪು ಮಾಡಲ್ವಲ್ಲ, ಮತ್ತೆ ಆ ಸಮಸ್ಯೆಗೆ ಪರಿಹಾರ ಅಲ್ಲೇ ಸಿಕ್ಬಿಡುತ್ತಲ್ಲ. ಸಮಸ್ಯೆಗೆ ಪರಿಹಾರ ಸಿಕ್ಬೇಕು ಅಂದ್ರೆ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ಬೇಕು. ಆಗ ತಂತಾನೆಗೆ ಸಮಸ್ಯೆ ನಿವಾರಣೆ ಆಗ್ತಾ ಇರುತ್ತೆ. ಒಂದಷ್ಟು ಎಲ್ಲೋ ಕೇಳಿ ಮಾಡಿ ತಿಳ್ಕೊಂಡಿರ್ಬೋದು, ಆದ್ರೆ ಅದಕ್ಕೆ ಶಕ್ತಿ ಬರ್ಬೇಕಲ್ಲ. ಹುಣ್ಣಿಮೆ ಧ್ಯಾನದಲ್ಲಿ ಮಾಡಿಸ್ತಕ್ಕಂತಹ ಧ್ಯಾನದಲ್ಲಿ ಆ ಶಕ್ತಿ ಬರುತ್ತೆ. ನಾವು ಏನೆಲ್ಲ ಹೇಳ್ತೀವೋ, ಈಗ ಹೊರಗಡೆ ಎಷ್ಟೋ ಜನ ಹೇಳ್ಬೋದು, ಬೇರೆ ಬೇರೆ ವಿಚಾರಗಳು ತಿಳ್ಕೊಂಡಿರ್ಬಹುದು, ಆದ್ರೂ ಸಹ ಅದಕ್ಕೊಂದು ಶಕ್ತಿ ಬಂದಾಗ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶುದ್ಧತೆ ಬರುತ್ತೆ, ಅನ್ಕೊಂಡಿದ್ದು ಪಟಾಪಟ್ ಆಗ್ಬಿಡುತ್ತೆ. ಆ ಶಕ್ತಿಯನ್ನ ತಂದುಕೊಳ್ಳೋದಕ್ಕೆ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ಬೇಕು, ಧ್ಯಾನವನ್ನ ಮಾಡ್ಬೇಕು, ಆ ಎನರ್ಜಿಯನ್ನ ಪಡ್ಕೊಳ್ಬೇಕು. ಆಗ ನಮ್ಮಲ್ಲಿ ಪರಿವರ್ತನೆ ಆಗುತ್ತೆ. ನಾವು ಮಾಡ್ತಕ್ಕಂತಹ ಕೆಲಸದಲ್ಲೂ ನಮ್ಗೆ ಶುಭ ಫಲಗಳು ಸಿಗ್ತಾ ಇರುತ್ತೆ, ಅನ್ಕೊಂಡಿದ್ದು ಬೇಗ ಬೇಗ ಆಗ್ತಾ ಇರುತ್ತೆ, ದುಡ್ಡು ತಾನಾಗೆ ಬರಕ್ಕೆ ಶುರು ಆಗುತ್ತೆ. ದುಡ್ಡು ಬಂದ್ಮೇಲೆ ಯಾವ ತರ ಅದನ್ನ ಸ್ವೀಕಾರ ಮಾಡ್ಬೇಕು, ಬಂದ ಮೇಲೆ ಏನ್ ಮಾಡ್ಬೇಕು, ಏನ್ ಮಾಡಿ ನಾವು ಖರ್ಚು ಮಾಡ್ಬೇಕು, ಇದೆಲ್ಲ ತಿಳ್ಕೊಳ್ಬೇಕು. ಧ್ಯಾನದಲ್ಲಿ ಸಾಕಷ್ಟು ವಿಚಾರಗಳು ಏನೇ ಎಲ್ಲೇ ತಿಳ್ಕೊಂಡ್ರು ನಾವು ಎಷ್ಟೇ ಹೇಳಿದ್ರು ಧ್ಯಾನದಲ್ಲಿ ಅದರ ಅನುಭವನ ಪಡ್ಕೊಳ್ಬಹುದು. ಒಳಗಡೆಗೆ ಆ ಶಕ್ತಿ ಬಂದಾಗ ಆ ದುಡ್ಡಿಗೆ ಬರ್ತಕ್ಕಂಥ ಶಕ್ತಿನೇ ಅದ್ಭುತವಾಗಿರುತ್ತೆ. ಸೊ ಸಾಧ್ಯವಾದಷ್ಟು ಮಟ್ಟಿಗೆ ಈಗ ಎಲ್ಲರೂ ಹೊರಗಡೆ ಹೇಳ್ತಾರೆ, ಪ್ರಪಂಚನೇ ದುಡ್ಡಿನ ಮಯ ಆಗ್ಬಿಟ್ಟಿದೆ, ಎಲ್ಲಾ ದುಡ್ಡುಗೋಸ್ಕರನೇ ಮಾಡ್ತಾರೆ ಅಂತ ಹೇಳೋ ಜನನು ಸಹ ದುಡ್ಡು ಬೇಕು ಅಂತ ಬಯಸ್ತಾರೆ ತಾನೆ. ಯಾವ್ದನ್ನು ಅವರು ಪುಕ್ಸಟ್ಟೆ ಅಥವಾ ಫ್ರೀಯಾಗಿ ಯಾರಿಗೂ ಕೊಡಲ್ಲ, ಅವ್ರಿಗೂ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅಂದ್ಮೇಲೆ ಬೇರೆಯವ್ರನ್ನ ಯಾಕೆ ಬೈಕೊಳ್ಬೇಕು? ಆ ಬೈಕೊಳ್ಳೋದು ಸಹ ಅವರು ದುಡ್ಡನ್ನ ನಿರಾಕರಣೆ ಮಾಡ್ತಿದ್ದಾರೆ ಅಂತ ಅರ್ಥ. ಭಗವಂತ ಅವ್ರು ಕೊಡಕ್ ರೆಡಿ ಇದ್ದಾರೆ, ಆದ್ರೆ ಇವ್ರೇನು ಮಹಾ ಫ್ರೀಯಾಗಿ ಯಾರಿಗೂ, ಈಗ ಅವ್ರ ಹತ್ರ ಒಂದ್ 100 ರೂಪಾಯಿ ಇರುತ್ತೆ, ಯಾರಾದ್ರೂ ಬಂದು ನಮ್ಗೆ ಬಸ್ ಚಾರ್ಜ್ ಬೇಕು, ನಿಮ್ಮ ಹತ್ರ ದುಡ್ಡಿದ್ರೆ ಕೊಡ್ತೀರಾ ಅಂತ ಕೇಳಿದ್ರೆ ಆ 100 ರೂಪಾಯಿ ನನಗೆ ಅವಶ್ಯಕತೆಗೆ ಬೇಕು ಅಂತ ಅನ್ಕೊಳ್ತೀವೋ ಅಥವಾ ಅವ್ರು ಕೇಳಿದ ತಕ್ಷಣ ಕೊಟ್ಬಿಡ್ತೀವಿ. ಕೊಡಲ್ಲ ಅಂತ ಅನ್ನೋದಾದ್ರೆ ಅವರ ಅವಶ್ಯಕತೆಗೆ ಅದು ಬೇಕು ಅಂತ ಅವ್ರು ಬಯಸಿದ್ದೆ ಆದ್ರೆ ಅನ್ಕೊಂಡಿದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹಾಗಾದ್ರೆ ಬೇರೆಯವರು ಹಾಗೆ ಇರ್ತಾರಲ್ವ, ಅವರವರ ಅವಶ್ಯಕತೆಗೆ ಅನುಗುಣವಾಗಿ ಅವರು ದುಡ್ಡನ್ನ ಸಂಪಾದನೆ ಮಾಡ್ತಿರ್ತಾರೆ. ಇವ್ರು ಬೈಕೊಳ್ಳೋದ್ರಲ್ಲಿ ಅಂತ ಅರ್ಥ ಏನು ಇರೋದಿಲ್ಲ. ಅದು ಅವರು ಲಕ್ಷ್ಮಿಗೆ ಮಾಡುವಂತಹ ಅವಮಾನ. ಬೇರೆಯವರ ಸಂಪಾದನೆ ಆಗ್ಲಿ, ಬೇರೆಯವರ ಏಳಿಗೆಯನ್ನಾಗ್ಲಿ, ಅಥವಾ ಅವ್ರಿಗೆ ಬರಬೇಕಾಗಿರೋದನ್ನ ತಡೆಯುವಂಥದ್ದು ಅವರೇ ಮಾಡ್ಕೊಳ್ತಾ ಇರ್ತಾರೆ. ಇದು ಮಹಾನ್ ತಪ್ಪು. ಇಂಥದ್ದನ್ನ ತಡೆಯೋದು ಧ್ಯಾನದಲ್ಲಿ ನಾವು ಮಾಡಿಸುವಂಥದ್ದು. ಇದ್ರಲ್ಲಿ ಬಂದಿರತಕ್ಕಂಥ ಎಲ್ಲ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಂಡು ಮುಂದೆ ಹೇಗೆ ಸಂಪಾದನೆ ಮಾಡ್ಬೇಕು, ಆ ಸಂಪಾದನೆ ಮಾಡಿದ್ದ ದುಡ್ಡನ್ನ ಯಾವ ರೀತಿ ಅದನ್ನ ಏನ್ ಅನ್ಕೊಂಡು ಬಳಸ್ಬೇಕು, ಎಲ್ಲಿಡ್ಬೇಕು, ಏನ್ ಮಾಡ್ಕೊಳ್ಬೇಕು, ಆ ಮಾಡ್ಕೊಳ್ಬೇಕಾದ್ರೆ ಯಾವ ಥಾಟಲ್ಲಿರ್ಬೇಕು, ಮತ್ತೆ ಅದು ವಾಪಸ್ ಹೆಂಗ್ ಬರಬೇಕು ಅನ್ನೋದನ್ನೆಲ್ಲ ಧ್ಯಾನದಲ್ಲಿ ನಾವು ಹೇಳ್ಕೊಡ್ತೀವಿ. ಇದು ತುಂಬಾ ಶಕ್ತಿಯುತವಾಗಿರ್ತಕ್ಕಂಥ ಧ್ಯಾನ ಆಗಿರುತ್ತೆ. ಹುಣ್ಣಿಮೆಗಳಲ್ಲಿ ಎರಡು ಹುಣ್ಣಿಮೆ ತುಂಬಾ ಶಕ್ತಿಯುತವಾಗಿರುತ್ತೆ. ಒಂದು ಹೋಳಿ ಹುಣ್ಣಿಮೆ, ಇನ್ನೊಂದು ಕಾರ್ತಿಕ ಹುಣ್ಣಿಮೆ. ಈ ಎರಡೂ ಹುಣ್ಣಿಮೆಗಳಲ್ಲಿ ಸಾಕ್ಷಾತ್ ಆ ಪರಮೇಶ್ವರಿಯ ಪೂರ್ಣ ಅನುಗ್ರಹ ಸಿಗ್ತಾ ಇರುತ್ತೆ. ಮನುಷ್ಯನ ಕೋರಿಕೆಗಳು ಏನೆಲ್ಲ ಇರುತ್ತೋ, ಬಯಕೆಗಳು ಏನಿರುತ್ತೋ, ಏನೆಲ್ಲ ಆಗ್ಬೇಕು ಅಂತ ಬಯಸ್ತಾ ಇರ್ತಾರೋ, ತಮ್ಮಲ್ಲಿರ್ತಕ್ಕಂತಹ ಎಲ್ಲ ಕೆಟ್ಟದ್ದೆಲ್ಲ ಹೋಗಿ ಹೊರಗಡೆಯಿಂದ ಬರ್ತಕ್ಕಂತಹ ತೊಂದರೆಗಳೆಲ್ಲ ನಿರ್ನಾಮ ಆಗಿ ದಹನ ಆಗಿ ಒಳ್ಳೆಯ ಶುದ್ಧವಾದ ಜೀವನವನ್ನ ಮಾಡ್ಬೇಕು, ಉನ್ನತ ಮಟ್ಟಕ್ಕೆ ಪ್ರಗತಿಯ ಕಡೆ ಹೋಗ್ಬೇಕು ಅನ್ನೋದಾದ್ರೆ ಹೋಳಿ ಹುಣ್ಣಿಮೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಕಾರ್ತಿಕ ಹುಣ್ಣಿಮೆಯಲ್ಲಿ ಆ ಮಹಾಲಕ್ಷ್ಮಿ ಎಲ್ಲ ಐಶ್ವರ್ಯವನ್ನ, ಸಂಪತ್ತನ್ನ ಕೊಡ್ತಕ್ಕಂಥವು. ಎರಡೂ ಹುಣ್ಣಿಮೆಯನ್ನ ರಾತ್ರಿ ಸಮಯದಲ್ಲಿ ಕೂತು ಚಂದ್ರನನ್ನ ನೋಡ್ತಾ ಧ್ಯಾನ ಮಾಡೋದ್ರಿಂದ ಬೇಕು ಅಂತ ಬಯಸಿದ್ದನ್ನ ನಿಷ್ಕಲ್ಮಶವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಡ್ಕೊಳ್ಬೇಕು ಅಂತ ಬಯಸಿದ್ರೆ ಧ್ಯಾನವನ್ನ ಮಾಡೋದ್ರಿಂದ ತುಂಬಾ ಅನ್ಕೊಂಡಿದ್ದ ಕೆಲಸಗಳಾಗ್ಬಿಡುತ್ತೆ, ತುಂಬಾ ವಿಶಿಷ್ಟವಾಗಿರುತ್ತೆ ಇದು. ಅಂತಹ ಹುಣ್ಣಿಮೆ ಈ ಎರಡು ಹುಣ್ಣಿಮೆಗಳು. ಯಾವುದೇ ಕಾರಣಕ್ಕೂ ಯಾರು ಅದನ್ನ ಮಿಸ್ ಮಾಡ್ಕೊಳ್ಬಾರ್ದು. ಅಷ್ಟು ಶಕ್ತಿಯುತವಾಗಿರುತ್ತೆ. ಬ್ರಹ್ಮಾಂಡದಿಂದ ಬರ್ತಕ್ಕಂತಹ ಎನರ್ಜಿಗಳು ಅಷ್ಟು ಚೆನ್ನಾಗಿರುತ್ತೆ. ಯಾರು ಮಿಸ್ ಮಾಡ್ಕೊಳ್ದೆ ಹುಣ್ಣಿಮೆ, ಈ ಹೋಳಿ ಹುಣ್ಣಿಮೆ ಮತ್ತು ಕಾರ್ತಿಕ ಹುಣ್ಣಿಮೆನಲ್ಲಿ ಯಾರು ಅದನ್ನ ಆ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಆ ದೇವಿಯನ್ನ ಧ್ಯಾನಿಸ್ತಾರೋ ಅಥವಾ ಚಂದ್ರನನ್ನ ನೋಡಿ ಧ್ಯಾನ ಮಾಡ್ತಾ ಅವ್ರಿಗೆ ಏನು ಬೇಕು ಅಂತ ಬಯಸ್ತಾರೋ, ಆದ್ರೆ ಅದು ಗುರು ಬೇಕು, ಮಾರ್ಗ ತೋರಿಸಿರ್ಬೇಕು. ಇಲ್ಲ ಅಂದ್ರೆ ತಪ್ಪು ತಪ್ಪಾಗಿ ಹೇಳ್ಕೊಂಡ್ರೆ ತಪ್ಪು ತಪ್ಪು ರಿಸಲ್ಟ್ ಬಂದ್ಬಿಟ್ಟಿರುತ್ತೆ. ಆದ್ರಿಂದಾನೇ ಹುಣ್ಣಿಮೆ ದಾನದಲ್ಲಿ ಭಾಗವಹಿಸಿ ಅದನ್ನ ತಿಳ್ಕೊಂಡು ಕಲ್ತ್ಕೊಂಡು ಆಮೇಲೆ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ಅಂತಂದ್ರೆ ಅವ್ರಿಗಾಗಿ ಅವ್ರಿಗೆ ಯೋಗ ಇರ್ಬೇಕು, ಒಳ್ಳೇದನ್ನ ಮಾಡ್ಕೊಳ್ಬೇಕು ಅನ್ನೋ ಒಂದು ಯೋಚನೆ ಇದ್ದು ಮಾಡ್ಕೊಂಡ್ರೆ ಒಳ್ಳೇದು. ಆದ್ರೆ ಅಪಾರ್ಥಗಳು ಬರೋ ತರ ವಿಶ್ವಕ್ಕೆ ಸಂದೇಶಗಳನ್ನ ತಪ್ಪು ತಪ್ಪಾಗಿ ಕಳಿಸಿದ್ರೆ ಅದು ರಿಸಲ್ಟುನು ಹಾಗೆ ಆಗುತ್ತೆ. ಅದಕ್ಕೆ ಸರಿಯಾದ ನಿಖರವಾದ ವಿಚಾರಗಳನ್ನ, ಮಾಹಿತಿಗಳನ್ನ ನಮ್ಮ ತಲೆನಲ್ಲಿ ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ಬ್ರಹ್ಮಾಂಡಕ್ಕೆ ಅಂದ್ರೆ ವಿಶ್ವಕ್ಕೆ ಕಳಿಸ್ಕೊಡ್ಬೇಕು, ಅಲ್ಲಿ ಏನ್ ಮಾಡ್ಕೊಳ್ಬೇಕು ನಾವು ಅನ್ನೋದೆಲ್ಲವನ್ನ ಧ್ಯಾನದಲ್ಲಿ ತಿಳ್ಕೊಳ್ಬೇಕಾಗುತ್ತೆ.